Hi, hello, Namaskara ನಿಮಗೆಲ್ರಿಗೂ Extra Innings Kannada YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ.
ಸ್ವಾಗತಂ ಸುಸ್ವಾಗತಂ.
ಉಫ್, ಬ್ಯಾಕ್ ಟು ಬ್ಯಾಕ್ ಲಾಸಸ್ ನಂತರ ಸಿ ಎಸ್ ಕೆ ಒಂದು convincing victory S R H against ಚಿಪಾಕಲ್ಲಿ ಬಂದಿದೆ. ಸೊ ಈ ವಿಕ್ಟ್ರಿ ತುಂಬ ಅಂದರೆ ತುಂಬ ನೀಡೆಡ್ ಇತ್ತು ಸಿ ಎಸ್ ಕೆ ಅವರಿಗೆ. ಸೊ ರೈಟ್ ಟೈಮಲ್ಲಿ ಬಂದಿದೆ ಅಂತ ಹೇಳ್ಬೋದು. ಸೊ ಸ್ಟಾರ್ಟ್ ಮಾಡೋದಾದರೆ ಫಸ್ಟ್ ಟಾಸ್, ಋತುರಾಜ್ ಗಾಯಕ್ವಾಡ್ ಒಂಬತ್ತು ಟಾಸಲ್ಲಿ ಎಂಟು ಟಾಸ್ ಸೋತಿದ್ದಾರೆ.
ಹೀಗೂ ಆಗುತ್ತಾ, ಹೀಗೂ ಉಂಟಾ, ಹೀಗೂ ಸಾಧ್ಯನಾ? ನನಗೆ ನಂಬೋಕೆ ಆಗ್ತಾ ಇಲ್ಲ.
ಏನು ಲಕ್ ಅಂತಲೇ ಗೊತ್ತಾಗ್ತಿಲ್ಲ. ನಾ ಇನ್ಮೇಲೆ ಟಾಸ್ ಮಾಡೋದೇ ಬೇಡ ಗುರು, ಸುಮ್ಮನೆ ಅಪೋಸಿಷನ್ ಕ್ಯಾಪ್ಟನಿಗೆ ನೀವೇನು ಡಿಸೈಡ್ ಮಾಡ್ತೀರಿ ಹೇಳಿ ಅಂತ ಹೇಳೋದೇ ಬೆಸ್ಟ್ ಅನಿಸುತ್ತೆ. ಸುಮ್ಮನೆ ಟಾಸ್ ಜೊತೆ ಯಾಕೆ ಎಕ್ಸ್ಪೆಕ್ಟೇಷನ್ ಹೇಳೋದು? ಟಾಸ್ ಅಂತೂ ನಾವು ಗೆಲ್ಲೋದಿಲ್ಲ ಅಂತ ಗೊತ್ತಾಯಿತು. ಅನ್ಬಿಲೀವಬಲ್ ಲಕ್ ಅಂತ ಹೇಳ್ಬೋದು ಋತುರಾಜ್ ಗಾಯಕ್ವಾಡ್ ಇನ್ನೊಂದು ಟಾಸ್ ಸೋತಿದ್ದಾರೆ. ಅಥವಾ ಇನ್ನೊಂದು ಇನ್ನೊಂದು ರೀತಿ ಮಾಡೋಣ, ಇನ್ನು ಇನ್ಮೇಲೆ ಟಾಸ್ ಮಾಡೋದು ಬೇಡ. ಏನಂದರೆ ಲಾಸ್ಟಿಗೆ ಮೊದಲಿಗೆಲ್ಲ I P ಎಲ್ಲಲ್ಲಿ ನೋಡಿ ಸೂಪರ್ ಸಿಕ್ಸ್ ಮಾ ಅಂತ ಮಾಡ್ತಿದ್ರು. ಮೂರು ಜನ ಆ ಕಡೆ ಟೀಮಿಂದ, ಮೂರು ಜನ ಈ ಕಡೆ ಟೀಮಿಂದ, ಯಾರು ಜಾಸ್ತಿ ದೂರ ಸಿಕ್ಸ್ ಹೊಡಿತಾರೆ ಅವರಿಗೆ ಟಾಸ್ ವಿನ್ ಅದು. ಆ ಟೈಪ್ ಒಂದು ಏನಾದರೂ ಸ್ಟಾರ್ಟ್ ಮಾಡಬೇಕು. ಯಾಕಂದರೆ ಕಾಯಿನ್ ಟಾಸ್ ಅಂತೂ ನಾವು ವಿನ್ ಆಗೋ ಲಕ್ಷಣಗಳು ಕಾಣ್ತಿಲ್ಲ. ತುಂಬ ಅಂದರೆ ತುಂಬ ಕಷ್ಟ ಇದೆ ಲಕ್. ಸೊ ಕ್ರೂಷಲ್ ಇತ್ತು ಟಾಸ್, ಬಟ್ ಅಗೇನ್ ಸೋತಿದ್ದಾರೆ. Again C S K first batting ಮಾಡು ಮಾಡಬೇಕಾಗಿತ್ತು. ರಹಾನೆ ಅವರು ಮತ್ತೆ ಬೇಗ ಔಟ್ ಆಗಿದ್ದಾರೆ. ಸೊ ಲಾಸ್ಟ್ ಮ್ಯಾಚಲ್ಲೂ ಅವರು ಅಷ್ಟು ಚೆನ್ನಾಗಿ ಬಂದಿಲ್ಲ ರನ್ ಸ್ಕೋರು, ಈ ಮ್ಯಾಚಲ್ಲೂ ಬಂದಿಲ್ಲ. ಸ್ವಲ್ಪ ಫಾರ್ಮ್ ತುಂಬ ಡಿಪ್ ಆದಂಗಿದೆ. ಫಸ್ಟಿಗೆ ಎರಡು ಮೂರು ಮ್ಯಾಚ್ ಚೆನ್ನಾಗಿ ಆಡಿದರು, ಬಟ್ ಫಾರ್ಮ್ ತುಂಬ ಅಂದರೆ ತುಂಬ ಡಿಪ್ ಆಗಿದೆ. ಏನು ಮಾಡ್ತಾರೆ ಗೊತ್ತಿಲ್ಲ, ಮತ್ತೆ ಬ್ಯಾಕ್ ಮಾಡ್ತಾರಾ ಅಥವಾ ಇನ್ನೂ ಇನ್ನೊಂದು ಥರ ಏನು ಮಾಡ್ಬೋದು ಅಂದರೆ ಅಟ್ಲೀಸ್ಟ್ ಡ್ಯಾರಲ್ ಮಿಚೆಲ್ನ ಓಪನಿಂಗ್ ಮಾಡಿಸಿ ರಿಜ್ವಿನ ತರ್ಬೋದು, ಆ ಟೈಪ್ ಯೋಚನೆನೂ ಮಾಡ್ಬೋದು. ಆಲ್ರೆಡಿ ಮೂರು ಕಾಂಬಿನೇಷನ್ ಟ್ರೈ ಮಾಡಿದ್ವಿ, ಯಾವ ಕಾಂಬಿನೇಷನ್ ವರ್ಕ್ ಆಗ್ತಿಲ್ಲ, ಓಪನಿಂಗ್ ಪಾರ್ಟ್ನರ್ಶಿಪ್ ವರ್ಕೇ ಆಗ್ತಿಲ್ಲ. ಯಾವ ಪಾರ್ಟ್ ಅಂದರೆ ಇಲ್ಲಿವರೆಗೆ ಒಳ್ಳೆ ಸ್ಟೇಬಲ್ ಓಪನಿಂಗ್ ಪಾರ್ಟ್ನರ್ಶಿಪ್ ಅಂತ ಸಿಕ್ಕಿಲ್ಲ ಸಿ ಎಸ್ ಕೆ ಕಡೆಯಿಂದ. ಸೊ ಅದೊಂದು ಬಿಗ್ ಕನ್ಸರ್ನಿಂಗ್, ಏನು ಮಾಡ್ತಾರಂತ ನೋಡಬೇಕು ನೆಕ್ಸ್ಟ್ ಗೇಮ್ಸಿಂದ.
ಏನಂತೀರ?
ಇನ್ಮೇಲೆ ಈ ಕಡೆ Daryl Mitchell finally fourteen crores ಕೊಟ್ಟಿದ್ದಕ್ಕೆ ಏನೋ ಒಂದು ಉಪಯೋಗ ರೀತಿ ಕೆಲಸ ಮಾಡಿದಾರೆ ಅಂತ ಹೇಳ್ಬೋದು ಇವತ್ತು. ಒಳ್ಳೆ ಫಿಫ್ಟಿ ಹೊಡೆದ್ರು ಆ್ಯಂಡ್ ಮೂರು ಕ್ಯಾಚಸ್ ಕೂಡ ಹಿಡಿದ್ರು. ಸೊ ಅದೊಂದು ಗುಡ್ ಕಮ್ಬ್ಯಾಕ್ ಅಂತ ಹೇಳ್ಬೋದು ಡ್ಯಾರಲ್ ಮಿಚಲಿಂದ. ಸೊ ಅವ್ರದ್ದು ಮೇನ್ ಏನಂದರೆ ಅವರು ವಿ ಎಲ್ ಆಡ್ತಾರೆ, ಬರೀ ಲಾಂಗ್ ಆಫ್ ಲಾಂಗ್ ಅನ್ ಮುಂದ್ಗಡೆ ಆಡೋಕ್ಕೆ ನೋಡ್ತಾರೆ. ಸ್ಕ್ವೇರ್ ಆಡೋದು ಗೇಮ್ ಅವರು ತುಂಬ ಕಡಿಮೆ. ಸೊ ಅದೊಂದು ಪ್ರಾಬ್ಲಮ್ ಆಗುತ್ತೆ ಎಸ್ಪೆಷಲಿ ಚಿಪಾಕಲ್ಲಿ ಆಡ್ಬೇಕಾದ್ರೆ. ಯಾಕಂದರೆ long off long on boundary ತುಂಬ ಡಿಸ್ಟೆನ್ಸ್ ತುಂಬ ಇದೆ compare to square boundaries. So ಅದು ಗೇಮ್ ಇಂಪ್ರೂವ್ ಮಾಡಲೇಬೇಕು ಚಿಪಾಕ್ಗೆ ಅಡಾಪ್ಟ್ ಆಗಬೇಕಂದ್ರೆ. ಸೊ ಅಲ್ಲಿ ಡ್ಯಾರಲ್ ಮಿಚಲ್ಗೆ ಸ್ವಲ್ಪ ಪ್ರಾಬ್ಲಮ್ ಆಯಿತು ಇವತ್ತು ಕೂಡ. ಬಟ್ ನಂದಲೆಸ್ ಒಂದು ಒಳ್ಳೆ ಇನ್ನಿಂಗ್ಸ್, ಬೇರೆ ಇನ್ನಿಂಗ್ಸ್ ಕಂಪೇರ್ ಮಾಡಿದ್ರೆ ಇದು ಎಷ್ಟೋ ಬೆಟರ್ ಇನ್ನಿಂಗ್ಸ್.
ಹಾ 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 ಎಕ್ಸ್ಟ್ರಾರ್ಡಿನರಿ.
ಸೊ ಆ ಕಡೆ ಇನ್ನೊಂದು ಕಡೆಯಿಂದ ಋತುರಾಜ್ ಗಾಯಕ್ವಾಡ್ ಸೇಮ್ ಪ್ರೀವಿಯಸ್ ಮ್ಯಾಚಲ್ಲಿ ಹೆಂಗಿತ್ತು ಅದೇ ಜೆರಾಕ್ಸ್ ಕಾಪಿ ಥರ ಇತ್ತು. ಬಟ್ ಓನ್ಲಿ ಟೂ ರನ್ಸಿಂದ ಮಿಸ್ ಆದರು, ನೈಂಟಿ ಏಯ್ಟ್ ಮಾತ್ರ ಹೊಡೆದ್ರು. But great innings, class innings ಅಂತ ಹೇಳ್ಬೋದು. ಈ ಕೊನೆ ಕೊನೆಗೆ ಹ್ಯುಮಿಡಿಟಿ ಹೀಟಲ್ಲಿ ಅವರಿಗೂ ಸುಸ್ತಾಯಿತು ಅನಿಸುತ್ತೆ. ನೈಂಟಿ ಏಯ್ಟಿಗೆ ಔಟ್ ಆದರು. ಅಥವಾ ಅವರು ಬೇಕಂತಲೇ ಔಟ್ ಆದರೆ ಗೊತ್ತಿಲ್ಲ, ಯಾಕಂದರೆ ಋತುರಾಜ್ ಕರ್ಸ್ತಾರೆ ಇದೆ, ಋತುರಾಜ್ ಹಂಡ್ರೆಡ್ ಹೊಡೆದಾಗೆಲ್ಲ ನಾವು ಸೋಲ್ತೇ ಇರ್ತೇವೆ. ಸಿ ಎಸ್ ಕೆಗೆ ಎರಡು ಸಲ ಹಂಡ್ರೆಡ್ ಹೊಡೆದ್ರು, ಅದು ಎರಡು ಮ್ಯಾಚ್ ಸೋತ್ವಿ. ಇಂಡಿಯಾಗೂ ಒಂದು ಸಲ ಹಂಡ್ರೆಡ್ ಹೊಡೆದ್ರು, ಅದು ಮ್ಯಾಚ್ ಸೋತಿದ್ವಿ. ಸೊ ಅದು ಅದೊಂಥರ ಕರ್ಸ್ ಥರ ಇತ್ತು. But nonetheless great and great innings. ಎರಡು ಮ್ಯಾಚ್ ನಮ್ಮ ಬ್ಯಾಟಿಂಗ್ನ ಸಿಂಗಲ್ ಹ್ಯಾಂಡೆಡ್ಲಿ ಕ್ಯಾರಿ ಮಾಡಿ ಮಾಡಿದ್ರು ಅಂತ ಹೇಳ್ಬೋದು.
ಚೆನ್ನಾಗಿ ಹೇಳಿದ್ರಿ.
ಬಟ್ ಅಗೇನ್ ಈ ಮ್ಯಾಚಲ್ಲೂ ಶಿವಮ್ ದುಬೆ ಆ ಕಡೆಯಿಂದ ತುಂಬ ಒಳ್ಳೆ ಸಾಥ್ ಕೊಟ್ಟರು. ಇವತ್ತು ಸ್ವಲ್ಪ ಡಿಫ್ರೆಂಟ್ ಅವ್ರದ್ದು ಎಂಟ್ರಿ ಪಾಯಿಂಟ್ ಇತ್ತು. ಆಲ್ಮೋಸ್ಟ್ ತರ್ಟೀನ್ ಫೋರ್ಟೀನ್ ಓವರ್ಸ್ ಆದಮೇಲೆ ಬಂದರು. ಬಟ್ ಡೆತ್ ಓವರ್ಸಲ್ಲಿ ತುಂಬ ಅಂದರೆ ತುಂಬ ಚೆನ್ನಾಗಿ ಆಡಿದರು. ಎಸ್ಪೆಷಲಿ ನಟರಾಜನ್ ಅಗೇನ್ಸ್ಟ್ ಅವರು ಯಾವಾಗ ಯಾವಾಗ ಲೆಂತ್ ಮಿಸ್ ಮಾಡ್ತಿದ್ರು ಅವರು ಚೆನ್ನಾಗೇ ಬಾರಿಸಿದ್ರು. ಸೊ ಅದರಿಂದಾಗಿ ಒಂದು ಒಳ್ಳೆ total two hundred and twelve ಪ್ರೇಸ್ಗಾಯಿತು. So next ಬರೋದಾದರೆ ಎಸ್ ಆರ್ ಎಚ್ ಬ್ಯಾಟಿಂಗ್ ಬರ್ತಾರೆ. ಅಫ್ಕೋರ್ಸ್ ಬಂದ ಕೂಡಲೇ ಸ್ಟಾರ್ಟ್ ಮಾಡಿದ್ರಲ್ಲ ಟ್ರಾವಿಸ್ ಹೆಡ್, ಅಭಿಷೇಕ್ ಶರ್ಮಾ ದಡ ಬಡ ದಡ ಬಡ ಅಂತ ಎರಡು ಮೂರು ಸಿಕ್ಸ್ ಹೊಡೆ ಸ್ಟಾರ್ಟ್ ಮಾಡಿದ್ರು. ಎಸ್ಪೆಷಲಿ ತುಷಾರ್ ದೇಶಪಾಂಡೆ ಫಸ್ಟ್ ಮೂರ್ನಾಲ್ಕು ಬಾಲ್ ತುಂಬ ಅಂದರೆ ತುಂಬ ಬ್ಯಾಡಾಗಿ ಹಾಕಿದ್ರು. ನಾನಂತೂ ಭಯಕ್ಕೆ ಸ್ಟಾರ್ಟ್ ಮಾಡಿದೆ, ಅವರಿಗೊಂದು ಪ್ಲ್ಯಾನಿಂಗ್ ಇಲ್ಲ ಏನೇ ಇಲ್ಲ, ಸುಮ್ಮನೆ ಬಾಲಿಂಗ್ ಹಾಕ್ತಿದ್ದಾರೆ ಅಂತ. ಅಷ್ಟರಲ್ಲೇ ತುಷಾರ್ ದೇಶಪಾಂಡೆ ಎಲ್ಲಿಂದ ಬಂತೋ ಗೊತ್ತಿಲ್ಲ, ಒಂದು ಒಳ್ಳೆ ಪ್ಲ್ಯಾನ್ ಥರನೇ ಇತ್ತು ಆ್ಯಕ್ಚುಲಿ. ಡಿ ಪಾಯಿಂಟ್ ಆ ಕಡೆ ಫೀಲ್ಡರ್ ನಿಲ್ಲಿಸಿ ಒಂದು ಆಫ್ ಕಟರ್ ಹಾಕಿ ಡೂಪ್ಲೆಸಿಸ್ನ ಫಸ್ಟ್ ಮ್ಯಾಚಲ್ಲಿ ಆರ್ ಸಿ ಬಿ ಅಗೇನ್ಸ್ಟ್ ಹೆಂಗೆ ಔಟ್ ಮಾಡಿದ್ರು ಫಿಜ್ ಅವರು, ಅದೇ ಟೈಪ್ ಔಟ್ ಮಾಡ್ದಂಗೆ ಇತ್ತು ಟ್ರಾವಿಸ್ ಹೆಡ್ನ, ಜಸ್ಟ್ ಮಿರರ್ ಇಮೇಜ್ ಥರ ಇತ್ತು. ಸೊ ಅದೊಂದು ಒಳ್ಳೆ ಪ್ಲ್ಯಾನ್, ಆ ಪ್ಲ್ಯಾನ್ ವರ್ಕೌಟ್ ಆಯಿತು ಫಾರ್ಚುನೇಟ್ಲಿ. ಸೊ ಅದು ಕ್ರೆಡಿಟ್ ಟು ತುಷಾರ್ ದೇಶಪಾಂಡೆ. ಹಾಗೆ ಅಭಿಷೇಕ್ ಶರ್ಮಾ ವಿಕೆಟ್ ಕೂಡ ತಗೊಳ್ತಾರೆ, ಅದು ಕೂಡ ಮೇನ್ ವಿಕೆಟ್ ಇತ್ತು. ಸೊ ಅದು ಕೂಡ ವೈಡ್ ಹಾಕಿ ಅದೇ ಸೇಮ್ ಮಿಚಲ್ಗೆ ಕ್ಯಾಚ್ ಇತ್ತು, ಕ್ಯಾಚ್ ಹಿಡಿದ್ರು. ಸೊ ಎಸ್ ಆರ್ ಎಚ್ ಆವಾಗ ತುಂಬ ಪ್ರೆಷರ್ ಬೀಳ್ತಾರೆ. ಪ್ರೀವಿಯಸ್ ಮ್ಯಾಚಲ್ಲಿ ಕೂಡ ನೋಡಿದ್ವಿ S R H R C B against ಯಾವಾಗ ಓಪನಿಂಗ್ ವಿಕೆಟ್ ಅವ್ರದ್ದು ಟ್ರಾವಿಸ್ ಹೆಡ್ ಮತ್ತು ಅಭಿಷೇಕ್ ಶರ್ಮಾ ಔಟ್ ಆಗ್ತಾರೆ, ಆವಾಗ ಅವರು ತುಂಬ ಪ್ರೆಷರ್ ಫೀಲ್ ಮಾಡ್ತಾರೆ. ಯಾಕಂದರೆ ಅವರೇ ಮೋಸ್ಟ್ ಆಫ್ the time ಅವರಿಗೆ ಒಳ್ಳೆ ಸ್ಟಾರ್ಟ್ ಕೊಡ್ತಿದ್ದದು. ಅವರು ಬೇಗ ಔಟ್ ಆದರೆ ಎಸ್ ಆರ್ ಎಚ್ ಮೇಲೆ ತುಂಬ ಪ್ರೆಷರ್ ಆಗುತ್ತೆ. ಸೊ ಅದೇ ಆಗಿದ್ದು. ಮತ್ತೆ ಇವತ್ತು ಮತ್ತೆ ಚೇಸ್ ಮಾಡ್ಬೇಕಾದ್ರೆ ಟೂ ಹಂಡ್ರೆಡ್ ಪ್ಲಸ್ ಚೇಸ್ ಮಾಡ್ಬೇಕಾದ್ರೆ ಎಸ್ ಆರ್ ಎಚ್ ಅವರು ಎಡವಿದ್ದಾರೆ ಅಂತಲೇ ಹೇಳ್ಬೋದು.
ನೋವಿದೆ, ಆಕ್ರೋಶ ಇದೆ.
So C S K bowling ಬರೋ ಕಡೆ ಬರೋದಾದರೆ ರವೀಂದ್ರ ಜಡೇಜಾ ಅವರು ಎಕ್ಸ್ಟ್ರಾರ್ಡಿನರಿ ಬೌಲಿಂಗ್ ಮಾಡಿದ್ರು ಅಂತ ಹೇಳ್ಬೋದು. ನಾಲ್ಕು ಓವರಲ್ಲಿ ನಾಲ್ಕು ಓವರಲ್ಲಿ ಕೇವಲ ಇಪ್ಪತ್ತೆರಡು ರನ್ ಆ್ಯಂಡ್ ಮೇನ್ ವಿಕೆಟ್ಸ್ ಕೂಡ ತಗೊಂಡ್ರು. ಡ್ಯೂ ಇತ್ತು, ತುಂಬ ಡ್ಯೂ ಇತ್ತು. ಲಾಸ್ಟ್ ಮ್ಯಾಚ್ ಲಾಸ್ಟ್ ಮ್ಯಾಚಲ್ಲೂ ನೋಡಿದ್ವಿ, ಸೊ ಈ ಮ್ಯಾಚಲ್ಲೂ ನೋಡಿದ್ವಿ. ಈ ಈ ಮ್ಯಾಚಲ್ಲೂ ತುಂಬ ಡ್ಯೂ ಇತ್ತು. ಸೊ ಕಂಟ್ರೋಲ್ ಮಾಡೋದು ತುಂಬ ಕಷ್ಟ ಆಗಿತ್ತು. But extraordinary bowling, S R H ಬ್ಯಾಟರ್ಸ್ಗೆ ಎಲ್ಲೂ ಮೊಮೆಂಟಮ್ ಸಿಗದಾಗೆ ನೋಡಿಕೊಂಡ್ರು throughout the middle overs. Even ಆ ಕಡೆಯಿಂದ ಶಾರ್ದೂಲ್ ಠಾಕೂರ್ ಕೂಡ ಇವತ್ತು ತುಂಬ ಚೆನ್ನಾಗೇ ಮಾಡಿದರು. ಆ್ಯಂಡ್ ಪತಿರಾನ ಅಫ್ಕೋರ್ಸ್ ಆ್ಯಡನ್ ಮಾರ್ಕ್ರಮ್ ಒಂದು ಎಕ್ಸ್ಟ್ರಾರ್ಡಿನರಿ ಯಾರ್ಕರ್ ಹಾಕಿದರು. ಸೊ ಅಲ್ಲಿಂದ ಎಸ್ ಆರ್ ಎಚ್ ಅವ್ರು ಕಮ್ಬ್ಯಾಕ್ ಮಾಡೋ ಚಾನ್ಸಸ್ ತುಂಬ ಕಡಿಮೆ ಇತ್ತು. ಈವನ್ ಲಾಸ್ಟ್ಗೆ ಕ್ಲಾಸೆನ್ ಅವರು ಕೂಡ ಬೇಗ ಔಟ್ ಆಗ್ತಾರೆ. ಸೊ ಇದರಿಂದಾಗಿ ಒಂದು ಒಳ್ಳೆ ಮಾರ್ಜಿನಲ್ಲಿ ಸಿ ಎಸ್ ಕೆಗೆ ವಿಕ್ಟ್ರಿ ಸಿಕ್ತಂತಲೇ ಹೇಳ್ಬೋದು. ಸೊ ಇದೊಂದು ತುಂಬ ಬೂಸ್ಟಿಂಗ್ ವಿನ್, ಯಾಕಂದರೆ ಎರಡು ಬ್ಯಾಕ್ ಟು ಬ್ಯಾಕ್ ಲಾಸಸ್ ಆದಮೇಲೆ ಮತ್ತೆ ಟೀಮ್ ಅದು ಚಿಪಾಕಲ್ಲಿ ಆಡ್ತಿರ್ಬೇಕಾದ್ರೆ ವಿನ್ ಆಗಲೇಬೇಕಂತ ಎಕ್ಸ್ಪೆಕ್ಟ್ ಮಾಡ್ತಾರೆ. ಸೊ ಅದು ವಿನ್ ತುಂಬ ಕ್ರೂಷಿಯಲ್ ಆಯಿತು.
Congratulation brother, congratulation. Okay okay okay.
I think over all ನೋಡೋದಿದ್ರೆ great performance, all round performance ಅಂತಲೇ ಹೇಳ್ಬೋದು. ಬ್ಯಾಟಿಂಗ್ ಇರ್ಬೋದು, ಬೌಲಿಂಗ್ ಇರ್ಬೋದು, ಈವನ್ ಫೀಲ್ಡಿಂಗ್ ಕೂಡ ತುಂಬ ಚೆನ್ನಾಗೇ ಮಾಡಿದರು. So C S K point of view ಒಂದು great win. So next Punjab Kings ಮೇಲೆ ಮ್ಯಾಚ್ ಇದೆ ಸೇಮ್ ಚಿಪಾಕಲ್ಲಿ. ಸೊ ಅದ್ರ ಮೇಲೆ ಹೆಂಗೆ ಆಡ್ತಾರೆ ಅಂತ ನೋಡೋಣ. So until next time, bye.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.